ಕೆಂಪಕ್ಕ ಬಕ ಒಳಿ ಕರಿಯ ಇಲ್ಲೇ ಕೂತ್ಕೊಂಡೆ ಇಲ್ಲ ಅಂದ್ರೆ ಸುಮ್ಕಿರವ. ಚಿನ್ನು ಆಂಟಿ ಆಂಟಿ ಬಂದು ಕೆಂಪಂಟಿ ಒಂಚೂರು ಕಾಪಿ ಮಾಡ್ಕವ. ಹ್ಞೂ ಅಮ್ಮ ಆಯ್ತು. ಅಯ್ಯೋ ಈ ಕುಡ್ಕ ಬಂದಕ ಸುಮ್ಕಿರವ, ಏನ್ ಟಾನಿಕ ಗಳ್ಗಳ್ಗು ಕುಡಿಯಕ್ಕೆ ಈ ಕುಡ್ಕ ಬಂದಕ ಸುಮ್ಕಿರ. ಹೋಗ್ ನೀವು ಕೆಲ್ಸಕ್ಕೆ ಹೋಗ್ನೇಲ. ನೆನೆ ದಿವಸ ಪಟೇಲಪ್ಪ ಅವ್ರ ಮನೆಯಲ್ಲಿ ಎಲ್ಲನೂ ಮನೆ ಕ್ಲೀನ್ ಮಾಡ್ತಿದ್ರು ಅವರು. ಇದಕ್ಕೆ ಗೌರಿ ಹಬ್ಬ ಅಲ್ವಾ ಅವ್ರಿಗೆ, ಅದಕ್ಕೆಲ್ಲನೂ ತಾರ್ಸಿ ಗುಡ್ಸಿ ಏನು ಮಾಡ್ತಿದ್ರಲ್ಲ. ಏನು ಉಸಿದವಕ್ಕ ಪಾತ್ರೆ ಯಾಕೋ ಒಂದು ಲಾರಿ ಮೇಲೆ ಒಂದು ಲಾರಿ ಒಂದುವರೆ ಲಾರಿದು ಪಾತ್ರೆ ತಗೊಳಕ ಆ ಪಾಟಿ ಪಾತ್ರೆ ನೆನೆ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಕೂತ್ಕೊಂಡವಳು ಸಂಜೆ ಎಂಟು ಗಂಟೆ ಆದರೂ ಮುಗಿನಿಲ್ಲ ಪಾತ್ರೆ ಕನಕ. ಆ ಪಾಟಿ ಪಾತ್ರೆಯ ಎಲ್ಲನೂ ಬೆಳಗುದ್ನಲ್ಲ, ಏನು ಅಕ್ಕ ತಲೆ ಹಿಡ್ಕೊಬಿಟ್ಟು ಸೀಟ್ ಹಿಡ್ಕೊಂಡಂಗಾಗಿ ಮೇಕೆ ಹೇಳಕ್ಕಾಗಲಿಲ್ಲ ಕಣ್ ಕೆಂಪಕ್ಕ. ಹಂಗೂ ಇವತ್ತು ಬಟ್ಟೆ ಹಜ್ಜುವೆ ಬಾ ಅಂತ ಅಂದಿದ್ರು. ಅಯ್ಯೋ ನನಗೆ ಆನಿಲ್ಲ, ಅದಕ್ಕೆ ತಗೋ ಹೋಗ್ನಿಲ್ಲ ಕನಕ. ಏನು ಸಾಕಾದಂಗೆ ಆಯಿತು. ಈ ವಾಲ್ ಮನೇಲಿ ಕೆಲಸ ಮಾಡ್ಕೋ, ಮನೆಗೆ ಹೋಗ್ದರೆ ನೀನು ಬೆಳಗ್ಗೆ ತೊಳೆಕೆಲ್ಲವ ಹೊಸಿ ಹಿಂಸೆ ಇರೋದು ಮಗ, ಮನೆ ಮನೆ ಭಂಗ ಮಾಡೋದೇ ಕಷ್ಟ. ಅಯ್ಯೋ ಹೋದ್ರಕ್ಕ ಹೊಸಿ ಒಂದು ನೂರು ರೂಪಾಯಿ ಜಾಸ್ತಿ ಸಿಕ್ಕೋದು ಎಷ್ಟು ಹಸಿ ಅಂತ ಕನಕ. ಅಯ್ಯೋ ನನಗೆ ಇವಳ್ದೆ ಒಂದು ಯತ್ನೆ ಕನಕ. ಅವತ್ತು ಇದ್ದಕ್ಕಿದ್ದಂಗೆ ಹಂಗೆ ಹೊಟ್ಟೆ ನೋವು ಬಂದ್ಬಿಟ್ಟು ಇರೋ ದುಡ್ಡು ಮೂರುವರೆ ಸಾವಿರ ದುಡ್ಡು ನುಣ್ಗೆ ಖರ್ಚಾಯ್ತು. ಏನು ಇಲ್ಲಿ ತಡೆಯಕ್ಕಿಲ್ಲ ಕನಕ, ಇವಳು ತಡೆಯಕ್ಕಿಲ್ಲ. ಒಂಚೂರ ಒಂಚೂರೇ ಚುಳ್ಕದಷ್ಟು ನಮ್ಮ ಹೊಟ್ಟೆ ನೋವು ಅಂತ ಒದ್ದಾಡ್ತದೆ, ಒಂದು ಎತ್ತದೆ ಆದರೂ ಬುದ್ಧಿಲ್ಲ. ಏನು ಮಾಡಿಯೇ? ಅಯ್ಯೋ ನಮ್ಮ ಮಕ್ಕಳು ಸೊ ನಮಗೆ ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕನಕ. ಹಂಗೆ ಹೋಗಲ್ಲ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದ್ರೆ ಏನೂ ಇಲ್ಲ, ನಾರ್ಮಲ್ ಆಗದಕ್ಕ ಹೋಗಿ ಅಂತ ಅವ್ರು ಅಂತಾರೆ. ಇವಳು ನೋಡ್ರಂಗೆ ಮನೆಗೆ ಒದ್ದಾಡ್ತಾಳೆ, ಏನು ಮಾಡೋದವ? ಅಯ್ಯೋ ನೀನೇ ಅದ್ಗೆಡ್ಸ್ದೆ ಸುಮ್ಕಿರು. ಅವ್ರ ಗಂಡ ಮನೆಯವಳು ಇರ್ತಿತ್ತಿಲ್ವ ಮಗ, ಹೇಳ್ತೀಯಲ್ಲ ನೀನು, ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು? ಕೆಂಪಕ್ಕ ನಾನು ಯಾಕಡ ತಗೊಂಡು ನಾನು ಹೊಡ್ಕೊಳ್ಳೋ ಕೆಲಸ ಮಾಡ್ಕೊಂಡಿನಿ ಕನಕ. ದೇವ್ರ ಹಣೆಗೂ ನನಗೆ ಆಯ್ಕಿಲ್ಲ ಕನಕ. ಗಂಡಸಿಲ್ಲ ಅಂದರೆ ಮನೇಲಿ, ಗಂಡು ದಿಕ್ಕಿಲ್ಲ ಅಂದರೆ ಮನೇಲಿ ಯಾಕ ನೆಮ್ಮದಿ ಅನ್ನೋದು ಇರಕ್ಕಿಲ್ಲ ಕನಕ. ನಾನು ಎಷ್ಟು ಜೀವನ ಹಾಳು ಮಾಡ್ಕೊಂಡು ನನ್ನ ಮಗಳನ್ನೂ ಹಂಗೆ ಮಾಡ್ಬಿಟ್ನಲ್ಲಕ್ಕ ನಾನು. ಆಳ್ಗರಿ ಮುಂಡೆ ದುಡ್ಡಿನಿಂದೆ ಬುದ್ಧಿ ನನ್ನ ಜೀವನ ನಾನೇ ಯಾಕೆ ಕೂಡ್ಸ್ಕೊಂಡೆ? ನಂದೇನಾದ್ರು ಹಾಳು ಬಿದ್ದೋಲಿ ಕನಕ. ದೇವ್ರ ಹಣೆಗೂ ಅಕ್ಕ ನೀನು ಏನಾರು ಅನ್ಕೋ ಕೆಂಪಕ್ಕ, ನನಗೆ ಬದುಕಕ್ಕೆ ಇಷ್ಟ ಇಲ್ಲ ಕನಕ. ಏನಾದ್ರು ಮಾಡ್ಕೊ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ. ಏನು ಮಾಡಿಯೇ, ಆ ಬೆಣ್ಣ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅನ್ನೋದೊಂದು ನನಗೆ ಸಂಕಟ ಕನಕ. ಏ ಸುಮ್ ಕುತ್ಕೋ, ನೀನು ಒಳ ಚೆನ್ನಾಗಿ ಮಾತಾಡ್ತೀಯ ನೋಡ್ಕೊಂಬ್ಲಿ. ಕಷ್ಟ ಬರಲಿ ಸುಖ ಬರಲಿ ಎಲ್ಲಾದ್ರೂ ನಾವು ಸಮವಾಗಿ ನೋಡ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋಗ್ಬೇಕು ಹೊರ್ತು ಸಾಯೋದಂತೂ ಪರಿಹಾರವೇ ಎಲ್ಲ ತಿಳ್ಕೊಬಿಡು. ಅದು ನಮ್ಮ ಹತ್ರವ ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ ಅಂದ್ಬಿಟ್ರೆ ಸತ್ತೋಗ್ಬಿಟ್ಟು ಸರಿಯಾಗ್ಬಿಟ್ಟತ ಹೇಳ್ತೀಯಲ್ಲ ನೀನು. ಅದೇನು ಮಾತ್ಕೊಳ್ಳೋಂತ ಗಾಡಿ ಮಗ ನೀನು. ಇನ್ನೇನಕ್ಕ ನನ್ನ ಬಾಳಾರು ಹಾಳಾಯ್ತು. ನನ್ನ ಗಂಡನ ನನ್ನ ಕೈಯಲ್ಲಿ ನಾನೇ ಸಾಯಿಸ್ದಂಗೆ ಮಾಡಿದೆ. ಯತ್ನೆ ಕೊಟ್ಟೆ, ನನ್ನ ಹೆಂಡ್ತಿ ಹಿಂಗೆ ಓದ್ಲಲ್ಲ, ನನ್ನ ಮಗಳು ಹಿಂಗೆ ಓದ್ಲಲ್ಲ, ಮಾನ ಕಳೆದ್ಬಿಟ್ಟು ಅಂತ ನನ್ನ ಗಂಡ ಯತ್ನೆ ಮಾಡ್ಕೊ ಮಾಡ್ಕೊಂಡು ಅವನು ಹೋಗಿ ಸತ್ತೋದ. ಈಗ ನನ್ನ ಮಗಳು ಭಾಳ ನಾನೇ ನನ್ನ ಕೈಯಾರ ಹಾಳು ಮಾಡೀವ್ನಿ. ಇನ್ನು ಯಾರಿಗೋಸ್ಕರ ಬದುಕ್ಬೇಕಕ್ಕ ನಾನು, ಯಾರಿಗೋಸ್ಕರ ಬದುಕ್ಬೇಕು? ಸರಿ ಆಯ್ತಾ ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು? ಏನ್ ಸರಿ ಆಯ್ತದಕ್ಕ? ನಮ್ಮ ಮಟನ್ ಸತ್ತೋದಾಗ ಮಗಿನ ಕರ್ಕೊಂಬಂದು ದೂರದಲ್ಲಿ ನಿಂತಿದ್ದ ಕನಕ ಶಿವರಾಜ.
ಅವನು ಅವತ್ತೇ ಹೇಳ್ಬಿಟ್ನಂತೆ, ಇವತ್ತಿಗೆ ಕೊನೆ, ನೀನು ಏನಾರು ಹೋದ್ರು ಯಾವ ಕಾಲಕ್ಕೂ ನೀನು ನಾನು ಇರ್ತೀನಿ ಅಂತ ಸೇರ್ಸ್ಕೊಳಕಿಲ್ಲ ಅಂತ. ಪಾಪ ಅವನ ತಪ್ಪು ಮಾಡಂಗಿಲ್ಲ ಅಕ್ಕ ನಾವು, ಯಾಕೆಂದ್ರೆ ಅವನು ಸುಮಾರು ಸತಿ ಅವನು ಸಂಸಿ ಈಗ ನಮ್ಮ ಅವಕಾಶನ ಕೊಟ್ಟವನೆ ನನ್ನ ಮಗಳಿಗೆ, ಇಲ್ಲ ಅಂತ ಹೇಳಂಗಿಲ್ಲ. ಪಾಪ ಅವನ್ನ ನಾವು ದೂರಂಗೆ ಇಲ್ಲ ಕಣ್ ಕೆಂಪಕ್ಕ, ನಿಜವಾಗ್ಲು ಪಾಪ ಸುಮ್ಮನೆ ಹೇಳೋದಲ್ಲ. ಅವನ ಅವಕಾಶ ಕೊಟ್ಟು ಅದನ್ನ ನಾವು ಬಳಸ್ಕೊಳ್ಳಿಲ್ಲ. ಹೆಂಗೋ ಕೆಟ್ಟಿದ್ದು ಈಗ ಹೆಂಗೋ ಒಂದು ಒಳ್ಳೇದಾಗದೆ ಅಂದ್ಬಿಟ್ಟು ಅದು ಬಳಸ್ಕೊಂಡು ನಾವು ನೆಮ್ಮದಿಯಾಗಿ ನನ್ನ ಮಗಳು ಜೀವನ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ರೆ ಇವತ್ತು ನರ್ಕ ನರ್ಕ ಕನಕ ಅನುಭವಿಸ್ತಿರೋದವಳು. ನರ್ಕ ಬಿಟ್ಟು ನೆಮ್ಮದಿಯಾಗಿ ಗಂಡನ ಜೊತೆ ಬಾಳ್ಬೋದಾಗಿತ್ತು. ಅರ್ಧ ನನ್ನ ಮಗಳನ್ನ ನಾನೇ ಅದ್ಗೆಡ್ಸ್ದೆ ಕನಕ. ಆಗ್ಲಿಂದ ಮಗಳನ್ನ ನನ್ನ ಮಗಳನ್ನ ತಲೆ ಮೇಲೆ ಕುಣ್ಸ್ಕೊಂಡು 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 ಅವಳು ಏನು ಮಾಡ್ರು ನೀನ್ಸ್ ಮಾಡಿದೆ ಸರಿ ಅನ್ಕೊಂಡು ಒಂದು ವಿವೇಕ ಹೇಳ್ಕೊಂಡೇನೋ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಂಡೇನೋ ನಾನು. ಹಂಗೆ ಮಾಡಿ ಮಾಡಿ ಇವತ್ತು ನನ್ನ ಮಗಳು ಭಾಳ ನಾನೇ ಹಾಳು ಮಾಡ್ತೀನಿ ಕನಕ. ಬಸ್ರಿ ಏನೋ ಖುಷಿನೇ ಇಲ್ಲ ಕನಕ ನನಗೆ. ಹುಟ್ಟಿದ ಮೇಲೆ ಯಾರು ಗುಡ್ತೋ ಅಂತ ಮಾತಾಡ್ಕೊತಾರಲ್ಲ, ಏನು ಮಾಡನೆ ಅಂತ ಅದೇ ಒಂದು ಯತ್ನೆ ಆಗೋದೆ ಕನಕ. ಸುಮ್ಮನಿರು ಆಯ್ತು, ಎಲ್ಲ ಸರಿ ಆಯ್ತಾ, ಸುಮ್ಮನಿರು. ಏನು ಸರಿ ಆದದ್ದು ಏನು ಅಕ್ಕ, ನನಗೆ ಏನು ಬೇಡ ಕನಕ. ನನ್ನ ಮಗಳು ಗಂಡ ಮನೆ ಬಾಳ್ಬಿಟ್ರೆ ನನಗೆ ಅಷ್ಟೇ ಸಾಕು. ದೇವ್ರ ಕನಕ ನಿಜವಾಗ್ಲು ಎಮ್ ಡಿ ಸರ್ ಇವತ್ತಿಗೂ ಫೋನ್ ಮಾಡ್ತಾನೆ, ಬಾ ಬಂದ್ಬಿಡು ನೀನು ರಾಣಿ ಹಂಗೆ ಇಸ್ಕೊತೀನಿ ಅಂತ. ನಾನು ಒಪ್ತೇದನ. ಅವತ್ತು ಮಾದೇವ ಹೇಳ್ಬಿಟ್ಟು ಉಗಿದ್ಮೇಲೆ ಇನ್ನು ಒಟ್ಟಿಗೆ ಬೇರೆ ಥರ ಯಾವ ಥರ ಮಾತಿಲ್ಲ, ಬಂದ್ಬಿಡು ಬಂದ್ಬಿಡು ಅಂತ ಹೊಸ ಜೀವ ತೆಗಿತಿಲ್ಲ ಕನಕ ಫೋನ್ ಮಾಡಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಬರೋಕ್ಕಿಲ್ಲ. ನೀನು ಎಷ್ಟು ಫೋನ್ ಮಾಡಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ನಿನಗೂ ನನಗೂ ಸಂಬಂಧ ಇಲ್ಲ. ನಾನು ಹೆಂಗೋ ಇರ್ತೀನಿ ಕೂಲಿನಲ್ಲಿ ಮಾಡ್ಕೊಂಡು ನೆಮ್ಮದಿಯಾಗಿ ನಾನು, ನೀನು ತೊಂದರೆ ಕೊಡ್ಬೇಡ ಕಣಪ್ಪ ನೀನು ಅಂತ ಹೇಳ್ಬಿಟ್ಟೆ ಕನಕ ನಾನು. ನಂದು ಹೆಂಗಾರೆ ಅಲ್ಲಿ ಆಳ್ ಬಿದ್ದೋಗ್ಲಿ ಕನಕ, ನನ್ನ ಮಗಳು ಒಬ್ಳು ಜೀವನ ಸರಿ ಆಗ್ಬಿಟ್ಟು ಸಾಕು ಕನಕ. ಅಕ್ಕ ಕೆಂಪಕ್ಕ ನಿಂದ ಅಮ್ಮಯ್ಯ ಅಂತೀನಿ ನಾನು. ಈಗಿದ್ದನೋ ನಾಳೆಗೆ ಸತ್ತಾನೋ ನನ್ನ ಜೀವನದ ಬಗ್ಗೆ ನನಗೆ ನೆಮ್ಮದಿ ಇಲ್ಲ, ನಂಬಿಕೆನೂ ಇಲ್ಲ. ಹೆಂಗಾರು ಮಾಡಿದ್ದು ಒಂದು ಸತಿ ಕನಕ ನಿನ್ನ ಕಾಲಿಗೆ ಬೀಳ್ತೀನಿ. ಶಿವರಾಜನ ಮನೆಗೆ ಶಿವರಾಜನ್ಗೆ ಹೇಳ್ಬಿಟ್ಟು ನನ್ನ ಮಗಳನ್ನ ಕಳಿಸ್ಬಿಡಕ್ಕ. ಚಿನ್ನು ಹೋಗಿ ಅವಳ ಗಂಡ ಮನೆ ಸೇರ್ಕೊಬಿಡ್ಲಿ, ನನಗೆ ಅದೊಂದು ನೆಮ್ಮದಿ ಮಾಡ್ಕೊಟ್ಬಿಡು ಕೆಂಪಕ್ಕ, ನಿನ್ನ ಕಾಲು ಕಟ್ಕೊತೀನಿ. ಅಯ್ಯೋ ನನ್ನ ಮಾತು ಕೇಳೋಣವ, ನನ್ನ ಮಾತು ಕೇಳೋಣ ಗಂಗೆ ಹೇಳ್ತಾ ಇದೆಯಲ್ಲ ನೀನು. ಕೇಳ್ತಾನೆ ಕನಕ ಅವನು. ಈಗ ಅವ್ರ ಅವ್ವನು ಹಿಂಗೆ ಹೊಂಟೋಗಳಲ್ಲ, ಅದರಿಂದವ ಅವನಿಗೆ ಈಗ ಅರ್ಥ ಆಗಿರ್ತದೆ ನಮ್ಮ ಅವ್ವನಿಗೆ ಇಷ್ಟು ವಯಸ್ಸಾಗಲೇ ಹಿಂಗೆ ಓಡೋಗಳೇ ಅನ್ನೋದೇನೋ ಅರ್ಥ ಆಗಿದ್ರು ಆಗಿರ್ಬೋದಲ್ವಕ್ಕ, ಹೇಳಕ್ಕಾಗಿಲ್ಲ. ಹ್ಞೂ ನೀನು ಗಂಗೆನೂ ಮಾತಾಡಿದ್ರೆ ಸರಿ ಮಾಡ್ಬೋದು ಕನಕ. ನಿಂದ ಅಮ್ಮ ಪ್ರಯತ್ನ ಪಡಕ, ನಿಂದ ಅಮ್ಮ ನನಗೋಸ್ಕರ ಕನಕ. ನನ್ನ ಅಕ್ಕ ತಂಗಿ ಹೆಂಗಿದ್ದೀಯ ನೀನು? ನನ್ನ ಮಗಳು ಜೀವನ ಒಂದು ಸರಿ ಆಗ್ಬಿಟ್ರೆ ನನ್ನ ಅದೇ ತಕ್ಷಣ ಸಾಯೋದಾಗ್ರಿ ಕನಕ. ನಾನು ನನ್ನ ಮಗಳನ್ನ ಬಿಟ್ಬಿಟ್ಟು ಹೋಗ್ಬೇಕಾರೆ ದಿಕ್ಕೆಟ್ಟಂಗೆ ಆಯ್ತಲ್ಲ ನನ್ನ ಮಗಳು ಅನ್ನೋದು ಒಂದು ಐತೆ ನನಗೆ ಕನಕ. ಅದಲ್ದೇ ಬಸ್ರಿ ಬೇರೆ ಜನಗಳು ಯಾರು ಹುಟ್ಟಿದದೋ ಏನು ಅಂತ ಬಾಯಿಗೆ ಬಂದಂಗೆ ಮಾತಾಡ್ಕೊತಾರೆ ಕೆಂಪಕ್ಕ, ನಿನಗೆ ಗೊತ್ತು ಹೆಂಗೆಲ್ಲ ಮಾತಾಡ್ತವ್ರೆ ಅಂತ. ಆರೆ ಗುಸ್ನಸ ಗುಸ್ನಸ ಅನ್ಕೊಂಡು ಹೋದ್ ಯಾರು ಬಸ್ರಾಗಿದ್ದಳು ಅಂತ ಹೊಸಿ ತಪ್ಪು ತಪ್ಪಾಗಿ ಮಾತಾಡ್ತಿಲ್ಲ ಕನಕ. ಅವೆಲ್ಲ ನನ್ನ ಕಿವಿಗೆ ಬಿದ್ದಾಗ ನನಗೆ ಹೆಂಗೆ ಅನ್ಸಕ್ಕಿಲ್ಲ ಕೆಂಪಕ್ಕ.
ನಿಂದ ಅಮ್ಮಯ್ಯ ಕನಕ, ನಾನು ತಪ್ಪು ಮಾಡಿದ್ಕೆ ಶಿಕ್ಷೆ ಅನುಭವಿಸ್ತೇವ್ನಿ. ನಿಂದ ಅಮ್ಮಯ್ಯ ಅಂತೀನಿ, ಇದು ಒಂದು ನೀನು ಸಹಾಯ ಮಾಡು ಕೆಂಪಕ್ಕ, ಗಂಗೆಗೆ ಹೇಳ್ಬಿಟ್ಟು. ಸರಿ ಆಯಿತು, ನೋಡೋದ ಇರವ, ನೋಡಕ್ಕಾಯ್ತದೆ ನೋಡು. ಸಾಯ್ತೀನಿ ಅಂತ ಮಾತ್ರ ಮಾತಾಡಬೇಡ, ನಂಗೆ ಕೋಪ ಹತ್ಬಿಡ್ತದೆ ನನಗೆ. ಅದೇನು ಬದುಕಡೋ ಬೇಡ ಬಾಯ್ಲಿ ಸಾಯ್ತೀನಿ ಸಾಯ್ತೀನಿ ಅನ್ನೋದು ಏನು ಆಲೆ ವಯಸ್ಸು ಮೀರೋಗಿದ್ದದು ನಿನಗೆ? ಸುಮ್ಮನೆ ಕೂತ್ಕೋ. ಇನ್ನೇನು ಇಲ್ಲ ಕನಕ, ಅವು ಹೆಣ್ಣೊಂದು ಗಂಡ ಮನೆಗೆ ಹೋಗಿ ಸೇರ್ಕೊಬಿಟ್ರೆ ನನಗೆ ಅಷ್ಟೇ ಸಾಕು ಕಣ್ ಕೆಂಪಕ್ಕ. ನಿಂದ ಅಮ್ಮಯ್ಯ ಅಂತೀನಿ, ಇದು ಒಂದು ಸಹಾಯ ಮಾಡಕ್ಕ. ಆಯ್ತು ಸುಮ್ಕಿರು, ಅದೇನು ನೋಡಕ್ಕಾಯ್ತದೆ, ಗಂಗೆ ಕೊಟ್ಟು ಮಾತಾಡ್ತೀನಿ. ಅವಳು ಏನಂದಳು ಗಂಗೆ? ಆಯಿತು ಬಿಡಕ್ಕ, ಅದೇನು ಕರ್ಸಿ ಮಾತಾಡಕ್ಕಾಯ್ತದ್ರೆ ನಾವು ಮಾತಾಡ್ತೀವಿ, ಆದಷ್ಟು ಪ್ರಯತ್ನ ಪಡ್ತೀವಿ ಕಣವ. ಯಾಕೆಂದರೆ ಹೆಣ್ಣು ಜನ್ಮ ಅನ್ನೋದು ಎಲ್ಲಾರ್ದು ಒಂದೇ ಆಯಿತಾ? ನಿನ್ನ ಮಗಳು ಅನ್ಕೊಂಡು ನಾನು ಪ್ರಯತ್ನ ಪಡೋಕ್ಕಿಲ್ಲ, ನನ್ನ ಮಗಳು ಅಂತ ನಾನು ಪ್ರಯತ್ನ ಪಡ್ತೀನಿ. ನೋಡೋದ ಬಿಡು, ಒಂದು ಒಳ್ಳೇದಾದರೆ ಮಾತ್ರ ಹೇಳ್ತೀನಿ ಕೇಳ್ಕೊ. ನಿಜವಾಗ್ಲೂ ಈಗ ಹೆಂಗಿದ್ದೀರೋ ಅವನು ಮಗಳುವೆ ಹಂಗೆ ಕೊನೆ ಗಂಟಲು ಇರಬೇಕು ಹೊರ್ತು ನಾಲ್ಕು ದಿವಸ ಅಂತೆ ನಾಟಕ ಇಂತೆ ನಾಟಕ ಆಡಂಗಿಲ್ಲ ಅಕ್ಕ. ನಾನು ಹಂಗೆ ಬದಲಾಗೋದಾಗಿದ್ರೆ M D sir O C phone ಮಾಡ್ತಾಯಿಲ್ಲ ಕನಕ, ಬಂದ್ಬಿಡು ನೀನು ಬಂದ್ಬಿಡು ನೀನು ಅಂತ. ನಾನು ಯಾಕೆ ಹೋಗ್ದಾನೆ ಇದ್ದನಕ್ಕ? ನನಗೆ ಆ ಜೀವನ ಬೇಡ ಕನಕ, ಸಾಕಾದಂಗೆ ಆಗದೆ ಕನಕ. ನೆಮ್ಮದಿ ಒಂದು ದಿವಸ ನೆಮ್ಮದಿ ಸಿಗ್ಲಿಲ್ಲ ಕನಕ. ಇವತ್ತು ಕೂಲಿ ಮಾಡ್ಕೊ ಉಂಡ್ರು ನಂಗೆ ನೆಮ್ಮದಿ ಆಗಿವ್ನಿ ಕನಕೆಂಪಕ್ಕ, ಕೂಲಿ ಮಾಡ್ಕೊ ಉಂಡ್ರು ನೆಮ್ಮದಿ ಆಗಿವ್ನಿ. ನನಗೆ ಈ ನೆಮ್ಮದಿನೇ ಸಾಕು ಕನಕೆಂಪಕ್ಕ. ಅದಕ್ಕೆ ನನಗೆ ಯಾವುದು ಬೇಡ ಅಂತಾನೆ ನಾನು ತೀರ್ಮಾನ. ಸರಿ ಬಿಡವ, ಆಯಿತು, ಗಂಗೆ ಕೊಟ್ಟು ಮಾತಾಡ್ತೀನಿ. ಸಾವಿತ್ರಮ್ಮ ಇಲ್ಲ ಈಗ, ಈಗ ಹೋಗಿ ಮಾತಾಡ್ತೀನಿ ನಾನು. ಸುಮ್ಮನಿರು ನೀನು, ತಲೆ ಕೆಡ್ಸ್ಕೊಬೇಡ. ಅದೇನು ಮಾತಾಡ್ಬಿಟ್ಟು ಬಂದು ಹೇಳ್ತೀನಿ, ಸುಮ್ಮನಿರು, ನಿನಗೆ ಏನಾದ್ಲು ಅಂದ್ಬಿಟ್ಟು. ಸರಿ ಕನಕ, ಗಂಗೆಗೆ ನಾನು ಹೇಳೋಣ ಬೇಕಾರೆ. ಈಗೇನು ಮಾತಾಡಬೇಡ, ನಾನು ಹೇಳ್ಕತೀನಿ ಬಿಡು, ನಾನೇ ಹೇಳ್ತೀನಿ ಹ್ಮ್, ಬಿಡು, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇದು ಒಂದು ಸತಿ ನೀನು ಸಹಾಯ ಮಾಡು ಕೆಂಪಕ್ಕ, ಸಹಾಯ ಗಂಡ್ಲು ಬಂದು ನಿಂಗೆ ಚಿರ ಋಣಿಯಾಗಿರ್ತೀನಿ ಕನಕ. ಪಾಪ ನೀನು ಎಷ್ಟು ಸಹಾಯ ಮಾಡ್ತಾ ಇದೀಯಕ್ಕ ನೀನು. ನನಗೆ ನಿಜವಾಗ್ಲೂ ನಿನ್ನ ಋಣ ಯಾವಾಗ ತೀರ್ಸೋದಕ್ಕ ನಾನು? ಅಯ್ಯೋ ಆಯ್ತು ಸುಮ್ಮನಿರವ, ಆಯ್ತು ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.